ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ನೀವೆಲ್ಲರೂ ಆರಾಮದೀರಂತ ಅನ್ಕೋತೀನಿ. ಸೊ ನಾ ಧಾರವಾಡ ಬಂದಿದ್ನಿ ಅಂತ ಹೇಳಿದ್ದೆ ನಿಮಗೆ ಲಾಸ್ಟ್ ವಿಡಿಯೋನ್ಯಾಗ. ಸೊ ನೋಡ್ಬೋದು ಇಲ್ಲಿ ನೀವು, ನಾನು ಇಲ್ಲಿ ಧಾರವಾಡ ಮನ್ಯಾಗ ಅದೀನಿ. ನಮ್ಮ ಅತ್ತಿಗೆ ಬೆಲ್ಲದ ಬ್ಯಾಳಿ ತಿನ್ಬೇಕಂತ ಭಾಳ ಆಸೆ ಆಗೈತಿ. ಸೊ ಅವ್ರು ಹೇಳಿದ್ದಕ್ಕೆ ಅವ್ರ ಸಂಬಂಧ ನಾ ಇವತ್ತು ಬೆಲ್ಲದ ಬ್ಯಾಳಿ ಮಾಡಾಕತ್ತೀನಿ. ಸೊ ಬರ್ರಿ ರೆಸಿಪಿ ಸ್ಟಾರ್ಟ್ ಮಾಡೋಣ. ನಾ ಒಂದು ಬೌಲಷ್ಟು ಕಡ್ಲಿ ಬ್ಯಾಳಿ ತೊಗೊಂಡೀನಿ. ಸೊ ಅದನ್ನೆಲ್ಲ ತೊಗೊಂಡು ಒಂದು ಕುಕ್ಕರಿಗೆ ಹಾಕಿ ಸ್ವಚ್ಛ ಹಂಗೆ ತೊಳ್ಕೊರಿ. ತೊಳ್ಕೊಂಡು ಒಂದು ಲೋಟದಷ್ಟು ನೀರು ಹಾಕಿ ಅದನ್ನು ನಾಲ್ಕರಿಂದ ಐದು ವಿಷಲ್ ಕೂಗಿಸ್ರಿ. ಯಾಕಂದ್ರೆ ಕಡ್ಲಿ ಬ್ಯಾಳಿ ಸ್ವಲ್ಪ ಟೈಮ್ ಹಿಡಿತೈತಿ ಬೇಯಾಕ. ಸೊ ಅದನ್ನು ಬೇಯಾಕೆ ಬಿಟ್ಬಿಡೋಣ. ಸೊ ಸೈಡ್ ಬೈ ನಾನು ಇಲ್ಲಿ ಚಪಾತಿಗೆ ಹಿಟ್ಟು ರೆಡಿ ಮಾಡ್ಕೊಳಕತ್ತೀನಿ. ಒಂದು ಪರಾತ್ನ್ಯಾಗ ನಾನು ಒಂದು ಬಟ್ಲದಷ್ಟು ಇದು ಗೋಧಿ ಹಿಟ್ಟು ತೊಗೊಂಡೀನಿ. ಅದಕ್ಕೊಂದು ಸ್ವಲ್ಪ ಉಪ್ಪು ಮತ್ತು ಒಂದು ಚಮಚದಷ್ಟು ನಾನು ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಹಾಕ್ಕೊಂಡು ನೋಡಿರಿ ಈ ಥರ ಚಂದಂಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಇದು ನಾವು ಚಪಾತಿ ಹಿಟ್ಟು ನಾವು ಯಾವ ಥರ ಕಲಿಸ್ತೀವಲ್ಲ ಅದೇ ಥರ ಇದನ್ನು ಹಿಟ್ಟು ಕಲಸಿದ್ರೆ ಮುಗೀತು. ಸೊ ನೀವು ಬೇಕಂದ್ರೆ ಚಪಾತಿ ಥರ ಬೇಯಿಸ್ಕೋಬೋದು, ಇಲ್ಲಾಂದ್ರೆ ಹಬೆನ್ಯಾಗೂ ಬೇಯಿಸ್ಕೋಬೋದು. ಬಟ್ ನಾನು ನಮ್ಮ ಅತ್ತಿ ಸಂಬಂಧ ಅಂತ ಹೇಳಿ ಸ್ಪೆಷಲಿ ಹಬೆನ್ಯಾಗ ಬೇಯಿಸುವಂಥದ್ದು ಚಪಾತಿ ಮಾಡಾಕತ್ತೀನಿ. ಸೊ ನೋಡ್ಬೋದು ಹಿಟ್ಟೆಲ್ಲ ಚಂದಂಗೆ ನಾದ್ಕೋರಿ. ನಾದ್ಕೊಂಡು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಇದನ್ನು ಸ್ವಲ್ಪ ಇದು ನೆನೆಯಾಕಂತ ಹೇಳಿ ಬಿಟ್ಬಿಡೋಣ. ಸೊ ಯಾರ್ಯಾರ ನನ್ನ ವಿಡಿಯೋಗೆ ಇನ್ನೂ ಲೈಕ್ ಮಾಡಿಲ್ಲ, ಕಮೆಂಟ್ಸ್ ಮಾಡಿಲ್ಲ ಅಥವಾ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಈಗ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದನ್ನು ಮರಿಬೇಡ್ರಿ. ಸೊ ಈಗ ನೆನೆಯಾಕೆ ಬಿಟ್ನೆಲ್ಲ, ಆ ಕಡೆ ನನ್ನ ಬ್ಯಾಳಿನೂ ಕುದಿಯಾಕತ್ತಾವ. ಅಲ್ಲಿ ಮಟ್ಟ ಬ್ಯಾಳಿಗೆ ಅಂತ ಹೇಳಿ ನಾನು ಒಂದು ಸ್ವಲ್ಪ ಏಲಕ್ಕಿ ಮತ್ತು ಒಂದು ಸ್ವಲ್ಪ ಇದು ಸೋಂಪು ಇರ್ತೈತಲ್ಲ, ನಾವು ಬಡಿ ಸೋಪ್ ಅಂತ ಏನು ಹೇಳ್ತೀವಿ, ಅದನ್ನು ಒಂದು ಸ್ವಲ್ಪ ತೊಗೊಂಡು ನಾ ಇಲ್ಲಿ ಕ್ರಷ್ ಮಾಡ್ಕೊಳಕತ್ತೀನಿ. ಭಾಳಷ್ಟು ಇದು ಪುಡಿ ಏನಲ್ಲ, ಇದು ಜಸ್ಟ್ ಒಂದು ಸ್ವಲ್ಪ ಇದು ಮಾಡ್ಕೊಂಡ್ರೆ ಸಾಕು, ಪುಡಿ ಪುಡಿ ತರಿ ತರಿ ಥರ ಮಾಡ್ಕೊಂಡ್ರೆ ಸಾಕು. ನೀವು ಬೇಕಂದ್ರೆ ಒಣ ಶುಂಠಿನೂ ಹಾಕ್ಬೋದು, ನನ್ನ ಕಡೆ ಶುಂಠಿ ಇರಲಿಲ್ಲ. ಸೊ ನೋಡಿರಿ ನನ್ನ ಬ್ಯಾಳಿ ಎಷ್ಟು ಚಲೋ ಕುದ್ದಾವ. ಸೊ ನೀವು ನೋಡ್ಬೋದು ಇಲ್ಲಿ ಒಂದು ಬ್ಯಾಳಿ ಹಿಂಗೆ ಹೆಚ್ಚಿಗೆ ನೋಡಿದ್ರೆ ಅದು ಈಸಿಲಿ ಬ್ರೇಕ್ ಆಗ್ತೈತಿ, ಮೆತ್ತಗಿರ್ತೈತಿ. ಸೊ ಇಷ್ಟಾದ್ರೆ ಸಾಕು, ಒಂದು ನಾಲ್ಕರಿಂದ ಐದು ವಿಷಲ್ಗೆ ಇದು ಕುದೀತೈತಿ. ಸೊ ನನಗೆ ಇಷ್ಟ ಆಗಿದ್ರೆ ಸಾಕಿತ್ತು. ಸೊ ಈಗ ನಾ ಇನ್ನೇನು ಮಾಡ್ತೀನಪ್ಪ ಅಂತಂದ್ರೆ ಒಂದು ಬಟ್ಲದಷ್ಟು ನಾ ಇದು ಬೆಲ್ಲ ತೊಗೊಳತ್ತೀನಿ. ಇದು ಭಾಳ ಶಿಮಿ ಇಲ್ಲ. ಸೊ ನೋಡ್ಬೋದು ಈ ಥರ ಸ್ವಲ್ಪ ಬೆಳ್ಳಗಿತ್ತಂದ್ರೆ ಇದಷ್ಟು ಶಿಮಿ ಇರೋದಿಲ್ಲ. ಸೊ ಈಗ ನಾನು ಬೆಲ್ಲನ ಹಾಕ್ಕೊಂಡು ಇದನ್ನು ಸ್ವಲ್ಪ ಮ್ಯಾಶ್ ಮಾಡ್ಕೊಳತ್ತೀನಿ. ಚಮಚೆಯಿಂದನ ಮಾಡ್ಕೋರಿ ಸಾಕು, ಯಾವುದು ಬ್ಯಾಳಿ ಮುದ್ದಿಯೋದು ಏನೂ ಬೇಡ. ಹಂಗೆ ಸ್ವಲ್ಪ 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 ಮ್ಯಾಶ್ ಮಾಡ್ಕೋರಿ, ಹಂಗೆ ಬೆಲ್ಲ ಕರಗ್ತಾ ಹೋಗ್ತೈತಿ. ಸೊ ನೋಡ್ಬೋದು ಇದೆಲ್ಲ ಒಂದು ಜೀವ ಆದಂಗೆ ಆಗಿಬಿಡ್ತೈತಿ. ಸೊ ಬೆಲ್ಲ ಕರಗ್ದಂಗೆ ಅವಾಗ ನಾ ಏನು ಏಲಕ್ಕಿ ಮತ್ತು ಸೋಂಪು ಕಾಳು ಕುಟ್ಟಿಟ್ಕೊಂಡಿದ್ನೆಲ್ಲ, ಸೊ ಅದನ್ನು ಹಾಕ್ತೀನಿ. ಇದರ್ಲಿಂದ ಟೇಸ್ಟ್ ಮಾತ್ರ ಜಬರ್ದಸ್ತ್ ಬರ್ತೈತಿ. ಹಂಗೆ ಪರಿಮಳನೂ ಮನೆ ತುಂಬ ಘಮ ಅಂತ ಹೇಳಿ ಹರಡ್ಕೋತೈತಿ. ಸೊ ಅದು ಬ್ಯಾಳಿ ಇತ್ತಂದ್ರು ಬೆಲ್ಲದ ಬ್ಯಾಳಿ ಅಂತೂ ರೆಡಿ ಆಗೈತಿ ನಂದು. ಸೊ ಈಗ ನೋಡ್ಬೇಕು ನೀವು, ನಾನು ಇಲ್ಲಿ ಏನು ಮಾಡಾಕತ್ತೀನಪ್ಪ ಅಂತಂದ್ರೆ ಈಗ ಚಪಾತಿ ಮಾಡಬೇಕಲ್ಲ, ಹಬಿನ್ಯಾಗ ಬೇಯಿಸ್ಬೇಕಂದ್ರೆ ಒಂದು ಬಗುಣಿ ತುಂಬ ಅರ್ಧದಷ್ಟು ನೀರು ತೊಗೊಂಡಿನಿ. ಅದಕ್ಕೆ ಒಂದು ಯಾವ್ದಾರ ಕಾಟನ್ ಬಟ್ಟೆ ನೀವು ಈ ಥರ ಮೊದ್ಲಿಗೆ ಒಂದು ಗಂಟು ಹಾಕಿ ಅದನ್ನು ಕಟ್ರಿ. ಇನ್ನೂ ಆಗಲಿಲ್ಲಪ್ಪ ಅಂತಂದ್ರೆ ಅದನ್ನು ಫುಲ್ ಬಟ್ಟೆನ ಇಳಿಬಿಟ್ಟು ಇನ್ನೊಂದು ದಾರದ್ಲಿಂದ ನೀವು ಕಟ್ಬಿಟ್ರೆ ಸಾಕು. ಸೊ ಅದನ್ನು ಈಗ ನೀರು ಕುದಿಯಾಕ ಬಿಟ್ಬಿಡೋಣ. ಅದು ನೀರು ಕುದಿಯೋ ಮಟ್ಟ ಇಲ್ಲಿ ನಾವು ಚಪಾತಿಗಳ್ನ ಲಟ್ಟಿಸ್ಕೊತ ಬರೋಣ. ಇವ ದೊಡ್ಡ ದೊಡ್ಡ ಚಪಾತಿ ಮಾಡಕ್ಕೆ ಹೋಗಬ್ಯಾಡ್ರಿ, ಪೂರಿ ಯಾವ್ದು ಸೈಜ್ ಒಳಗೆ ಇರ್ತೈತಲ್ಲ ಅಷ್ಟು ಸೈಜ್ ನೀವು ಮಾಡಿದ್ರೆ ಸಾಕು. ಸೊ ಇಷ್ಟನ್ನ ನಾ ಏನಿಲ್ಲ ಅಂದರೂ ಒಂದು ನಾಲ್ಕು ಉಂಡೆಗಳ್ನ ಮಾಡ್ಕೊಳಕತ್ತೀನಿ. ಎಲ್ಲ ಆಲ್ಮೋಸ್ಟ್ ಸೇಮ್ ಸೈಜ ಇಟ್ರಿ ನೀವು. ಸೊ ಅಂದ್ರೆ ಎಲ್ಲ ಒಂದೇ ಶೇಪ್ನ್ಯಾಗ ಬರ್ತಾವ, ಈಕ್ವಲ್ ಅಂತ ಅನ್ನಿಸ್ತೈತಿ ನಮಗೆ. ಸೊ ಇಷ್ಟು ಮಾಡ್ಕೊಂಡು ನೀವು ಒಂದು ಸ್ವಲ್ಪ ಹಿಟ್ಟಿನ್ಯಾಗ ಹತ್ಕೊಂಡು ನಾವು ಚಪಾತಿ ಹೆಂಗೆ ಮಾಡ್ತೀವಲ್ಲ ಹಂಗೆ ಮಾಡೋದು. ಬಟ್ ಇಲ್ಲಿ ಬರೇ ಬರೀ ಎಣ್ಣೆ ಹಚ್ಚೋದು ಮತ್ತು ಹಿಟ್ಟು ಹಾಕೋದು ಹಿಂಗೆ ಏನಿರಂಗಿಲ್ಲ. ಸುಮ್ಮ ಪೂರಿಗತ್ಲೆ ಲಟ್ಟಿಸ್ತಾ ಹೋಗ್ಬಿಡ್ರಿ. ಒನ್ ಬೈ ಒನ್ ಎಲ್ಲ ಪೂರಿಗಳ್ಸ್ನು ನೀವು ರೆಡಿ ಮಾಡ್ಕೋರಿ. ಇದು ಬೆಲ್ಲದ ಬ್ಯಾಳಿ ಮಾತ್ರ ಟೇಸ್ಟ್ ಜಬರ್ದಸ್ತ್ ಇರ್ತೈತಿ. ಒಂದು ಸ್ವಲ್ಪ ಇದು ಪೂರಿ ಮಾಡ್ಕೊಳ್ಳೋದು, ಆಮೇಲೆ ಬೆಲ್ಲದ ಬ್ಯಾಳಿ ಮಾಡ್ಕೊಳ್ಳೋದು ಒಂದು ಸ್ವಲ್ಪ ಟೈಮ್ ಹಿಡಿತೈತಿ, ಇಲ್ಲಂತಲ್ಲ. ಬಟ್ ಮಾಡ್ಕೊಂಡ್ಮೇಲೆ ರುಚಿ ಮಾತ್ರ ಜಬರ್ದಸ್ತ್ ಇರ್ತೈತಿ. ಏಕ್ದಮ್ ಮನ್ಯಾಗ ಹಬ್ಬದ ವಾತಾವರಣ ಕ್ರಿಯೇಟ್ ಮಾಡ್ತೈತಿ. ಸೊ ನಾ ಎಲ್ಲ ಪೂರಿಗಳ್ನು ಲಟ್ಟಿಸ್ಕೊಂಡು ಇಟ್ಕೊಂಡು ಬಿಟ್ಟೀನಿ. ಒಂದೇ ಸರ್ತಿ ಲಟ್ಟಿಸ್ಕೊಂಡು ಬಿಡ್ರಿ, ಭಾಳಷ್ಟು ತಲೆ ಕೆಡ್ಸ್ಕೊಳಕ್ಕೆ ಹೋಗಬ್ಯಾಡ್ರಿ. ಸೊ ಆಮ್ಯಾಗ ಇದು ಹಬೆ ಇದು ನೀರೇನು ಕುದಿಯಾಕತ್ತಿದ್ವಲ್ಲ, ನಾ ಏನು ಬಟ್ಟೆ ಕಟ್ಟಿದ್ನಲ್ಲ ಅದ್ರ ಮೇಲೆ ಒಂದು ಚಪಾತಿ ಹಾಕ್ರಿ. ಒಂದು ಚಪಾತಿ ಹಾಕಿ ಆರಾಮಾಗಿ ಒಂದು ಎರಡು ಸೆಕೆಂಡ್ ಬಿಡ್ರಿ, ಅದು ಹಬೆನ್ಯಾಗ ಬೇಯ್ತೈತಿ. ಆಮೇಲೆ ಕಡಚ್ಗಿ ತೊಗೊಂಡು ಹೊರಳಿಸಿ ಹಾಕೋರಿ ನೀವು. ಹಿಂಗೆ ಒಂದು ಎರಡು ಮೂರು ಸರ್ತಿ ಹೊರಳಿಸ್ತಾ ಹೋಗ್ರಿ, ನಿಮಗೆ ಅನ್ನಿಸ್ತೈತಿ ಅದು ಬಬಲ್ಸ್ ಥರ ಬರ್ತೈತಿ ಮತ್ತು ಹಿಟ್ಟಿನ ಕಲರ ಚೇಂಜ್ ಆಗ್ತೈತಿ. ಚೇಂಜ್ ಆಗಿ ನೋಡ್ಬೋದು ಈ ಥರ ಒಂದು ಬೇರೆ ಬಣ್ಣನ ಬರ್ತೈತಿ ಚಪಾತಿಗೆ. ಸೊ ಚಪಾತಿ ಬೆಂದಿರ್ತೈತಿ, ಟೆನ್ಷನ್ ಬೇಡ. ಈ ಚಪಾತಿ ಬೆಂದಿಲ್ಲಲ್ಲ ಅಥವಾ ಇದು ಹಸಿ ಬಿಸಿ ಆತೇನ, ತಿಂದ್ರೆ ಹೊಟ್ಟೆ ಕೆಡ್ತೈತೇನ, ಏನೂ ಟೆನ್ಷನ ಬೇಡ. ಹಬಿ ಮೇಲೆ ಇದು ಬೆಂದಿರ್ತೈತಿ, ಚಲೋನ ಆಗಿರ್ತೈತಿ ಅದು. ಸೊ ತವಿ ಮ್ಯಾಲೂ ಬೇಯಿಸ್ಬೋದ ನೀವು, ಬಟ್ ಹಬೆನ್ಯಾಗ ಬೇಯಿಸಿ ನೋಡ್ರಿ. ಬೆಲ್ಲದ ಬ್ಯಾಳಿಗಂತೂ ಎರಡು ಪಟ್ಟು ರುಚಿ ಬರ್ತೈತಿ ಇದ್ರಲಿಂದ. ಸೊ ನೋಡ್ಬೋದು ನೀವು ಹಬೆನ್ಯಾಗ ವಸ್ತು ಬೇಯ್ತೈತಿ, ಏನೂ ತೊಂದರೆ ಆಗೋದಿಲ್ಲ. ಸೊ ಒಂದು ಸ್ವಲ್ಪ ಸಮಾಧಾನಲಿಂದ ತಕ್ಕೋರಿ, ಯಾಕಂದ್ರೆ ಅದು ಮೆತ್ತಗಿರ್ತಾವಲ್ಲ, ಸೊ ಕಟ್ ಆಗ್ತಾವನ್ನೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಮತ್ತೊಂದು ಹಬಿ ಭಾಳ ಜಬರ್ದಸ್ತ್ ಜೋರು ಬರ್ತಿರ್ತೈತಿ. ಸೊ ಕೈ ಮೇಲೆ ಅದು ಹಬಿ ಬಂತಂದ್ರೆ ನೋಡಿ ಗೊತ್ತಲ್ಲ ನಿಮ್ಗೆ, ಆ ನೀರಿಂದು ಗುಳ್ಳಿ ಥರನ ಆಗಿಬಿಡ್ತೈತಿ. ಅದಕ್ಕೆ ಆದಷ್ಟು ಸಮಾಧಾನಲಿಂದ ನಿಧಾನಾಗಿ ತಗೋರಿ. ಸೊ ನಾನು ಫಸ್ಟ್ ಟೈಮ ಮಾಡಾಕತ್ತಿರೋದು, ನಮ್ಮ ಅತ್ತೆ ಹೇಳ್ತಾ ಹೋಗತ್ತಾರ, ನಾ ಮಾಡ್ತಾ ಹೊಂಟೀನಿ. ಸೊ ಫಸ್ಟ್ ಟೈಮ್ನಾಗ ನಂಗೆ ಚಲೋನ ಬಂದಾವ ಇವ, ಏನೂ ತೊಂದರೆ ಆಗಿಲ್ಲ. ಸೊ ನಿಮಗೂ ಗೊತ್ತಿರ್ತೈತಿ, ನಾವು ಹೋಳ್ಗೆ ಅದು ಮಾಡಬೇಕಾದಾಗ ಸೇಮ್ ಪ್ರೊಸೀಜರ ಮಾಡ್ತೀವಿ, ಬಟ್ ಅಲ್ಲಿ ತುಂಬಿ ಊದ್ತೀವಿ, ಇಲ್ಲಿ ಬರೀ ಚಪಾತಿ ಮಾಡಿ ಬೇಯಿಸ್ಕೊಳಕತ್ತೀವಿ. ಮತ್ತು ಇದು ಇನ್ನೂ ಭಾಳ ಈಸಿ ಐತಿ. ಸೊ ಆರಾಮಾಗಿ ಎರಡು ಮೂರು ಹಂಗೆ ಮಾಡ್ಕೊತ ಹೋಗ್ರಿ. ಈಗ ನೋಡ್ಬೋದು ನೀವು ಒಂದು ಒಂದರ ನಂತರ ಒಂದಂತ ಹೇಳಿ ಹಂಗೆ ನಾನು ಹಾಕ್ಕೊಂತ ಮಾಡ್ಕೊತನ ಹೊಂಟೀನಿ. ಭಾಳ ಚಲೋ ಬರ್ತಾವೆ, ಬಟ್ ತಕ್ಕೋಬೇಕಾದ್ರೆ ಸ್ವಲ್ಪ ಹುಷಾರು, ಯಾಕಂದ್ರೆ ಹಿಡ್ದಂಗೆ ಆಗಿರ್ತೈತಲ್ಲ, ಒಂದು ಸ್ವಲ್ಪ ನಿಧಾನವಾಗಿ ನೀವು ತೆಗಿತಾ ಹೋಗ್ರಿ.
ಸೊ ಫೈನಲಿ ನನಗೆ ನಾನು ನಾಲ್ಕೇನು ಉದ್ದಿಟ್ಕೊಂಡಿದ್ನಲ್ಲ, ಸೊ ಅವೆಲ್ಲ ರೆಡಿ ಆದ್ವ. ಸೊ ನೋಡ್ಬೋದು ನೀವು, ಮೊದಲು ಚಪಾತಿ ಹಿಟ್ಗತ್ಲೆ ಇರಂಗಿಲ್ಲ, ಇವು ಬೆಂದಿರ್ತಾವ. ಈಗ ಇದನ್ನು ಬೆಲ್ಲದ ಬ್ಯಾಳಿ ಜೊತೆ ನಾನು ಸರ್ವ್ ಮಾಡ್ತೀನಿ. ಸೊ ಬೆಲ್ಲದ ಬ್ಯಾಳಿದ ಕನ್ಸಿಸ್ಟೆನ್ಸಿ ನಿಮ್ಗೆ ಹೆಂಗೆ ಬೇಕು ಹಂಗೆ ಇಟ್ಕೋರಿ. ಆದಷ್ಟು ಸ್ವಲ್ಪ ಲಿಕ್ವಿಡೇ ಇಟ್ಕೋರಿ, ಯಾಕಂದ್ರೆ ಕಡ್ಲಿ ಬ್ಯಾಳಿದ ಏನೋ ವಸ್ತು ಮಾಡ್ರಿ ಸ್ವಲ್ಪ ಹೊತ್ತು ತಣ್ಣಗಾದ್ಮೇಲೆ ಅದು ಗಟ್ಟಿ ಆಗಕ್ಕೆ ಶುರು ಆಗ್ತೈತಿ. ಸೊ ನೋಡ್ಬೋದು, ಇಷ್ಟು ಕನ್ಸಿಸ್ಟೆನ್ಸಿ ಮಾತ್ರ ಜಬರ್ದಸ್ತ್ ಇರ್ತೈತಿ. ಈಗ ಇದು ಬೆಲ್ಲದ ಬ್ಯಾಳಿ ಮೇಲೆ ನಾನು ಒಂದು ಚಮಚ ತುಪ್ಪ ಹಾಕ್ಕೊಳತ್ತೀನಿ. ನಾ ಯಾವತ್ತೂ ಊಟದ್ನ್ಯಾಗ ತುಪ್ಪ ಮಿಸ್ ಮಾಡಂಗಿಲ್ಲ. ಸೊ ನೋಡ್ಬೋದು, ಬೆಲ್ಲದ ಬ್ಯಾಳಿ ಮಸ್ತ್ ರೆಡಿ ಆದವ. ಹೋಳ್ಗೆ ಅದು ಮಾಡಕ್ಕೆ ಬರಲಿಲ್ಲ ಅಂದರೂ ನೀವು ಇದನ್ನು ಮಾಡ್ಕೊಂಡು ಆರಾಮಾಗಿ ತಿನ್ಬೋದು. ಹಬ್ಬದ್ನ್ಯಾಗದು ಆರಾಮಾಗಿ ಮಾಡ್ಕೋರಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತಿರಿ. ನೆಕ್ಸ್ಟ್ ವಿಡಿಯೋನ್ಯಾಗ ಮತ್ತೆ ಸಿಗ್ತೀನಿ. ಬಾಯ್.